ಕನ್ನಡ ಸೇನೆ ಕರ್ನಾಟಕ ತಾಲೂಕು ಘಟಕ ಸಿರವಾರ ಗೆ ಮಾನ್ಯ ತಹಸೀಲ್ದಾರರು ಕಾರ್ಯಾಲಯ ಸಿರವಾರ ಇವರಿಗೆ. ಮಾನ್ಯರೇ, ವಿಷಯ: ರಸ್ತೆ, ಮುಖ್ಯ ರಸ್ತೆ ಒಳಚರಂಡಿ ಗುಂಡಿಗಳ ಮುಚ್ಚಿ ನೀರು ನಿಲ್ಲದಂತೆ ಮಾಡಲು ಮನವಿ. ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಪಟ್ಟಂತೆ ಕನ್ನಡ ಸೇನೆ ಕರ್ನಾಟಕ ತಾಲೂಕು ಘಟಕದಿಂದ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುವುದರಿಂದ, ಕಳೆದ ಒಂದು ತಿಂಗಳಿಂದ ಸುರಿಯುತ್ತಿರುವ ಮಳೆಯಿಂದಾಗಿ ಸಿರವಾರ ಪಟ್ಟಣದಲ್ಲಿ ಸಿರವಾರ ಪಟ್ಟಣದಲ್ಲಿರುವ ರಾಯಚೂರು ಲಿಂಗಸೂರು ರಸ್ತೆಯಲ್ಲಿ ಬಸವೇಶ್ವರ ವೃತ್ತ, ಗದ್ದೆಹಳ್ಳ, ಮುತ್ತೂಟ್ ಬ್ಯಾಂಕ್ ಹತ್ತಿರ, ಟಿಪ್ಪು ಸುಲ್ತಾನ್ ವೃತ್ತ, ಬಸ್ ನಿಲ್ದಾಣ, ಬಂಗ್ಲಿಹಳ್ಳ, ಐಬಿ ಹತ್ತಿರ, ಮಾನ್ವಿ ಕ್ರಾಸ್ ಮತ್ತು ವಿವಿಧ ವಾರ್ಡ್ಗಳಲ್ಲಿ, ಅಂದರೆ ವಾರ್ಡ್ ನಂಬರ್ ಮೂರರಲ್ಲಿ ಕೃಷ್ಣನಗರದಲ್ಲಿ ದೊಡ್ಡ ಗುಂಡಿಗಳು ಬಿದ್ದಿದ್ದು, ಈ ಕೃಷ್ಣ ನಗರದ ಜನತೆ ಹೊರಬರದಂತೆ ಎಂದು ಕೆಸ ಕೆಸರಿನಲ್ಲಿ ಬರುವ ಸ್ಥಿತಿ ನಿರ್ಮಾಣವಾಗಿದೆ ಮತ್ತು ಮಕ್ಕಳು ಶಾಲಾ ಕಾಲೇಜುಗಳಿಗೆ ಶುಭ್ರವಾದ ಬಟ್ಟೆ ಧರಿಸಿಕೊಂಡು ಹೋ- ಹೋದರೆ ಕೊಳಚೆ ನೀರಿನಲ್ಲಿ ಹೋದಂತಾಗಿದೆ ಮತ್ತು ವಯಸ್ಸಾದ ವೃದ್ಧರು ಮನೆ ಬಿಟ್ಟು ಹೊರ ಬಾರದ ಸ್ಥಿತಿ ನಿರ್ಮಾಣವಾಗಿದೆ.
వచ్చారు. ఏమ్రా? వద్దొద్దు. ఒకటే ఒకటే.
ಹಾಗೂ ಗಿರಿಜಾಶಂಕರ್ ಕಾಲೋನಿಯಲ್ಲಿಯೂ ಇದೇ ಸ್ಥಿತಿ ನಿರ್ಮಾಣವಾಗಿದೆ ಮತ್ತು ವಾರ್ಡ್ ನಂಬರ್ ಐದು ಮತ್ತು ಆರರಲ್ಲಿಯೂ ರಸ್ತೆಗಳ ಸ್ಥಿತಿ ಚಿಂತಾಜನಕವಾದದ್ದು, ದೊಡ್ಡ ದೊಡ್ಡ ಗುಂಡಿಗಳು ನಿರ್ಮಾಣವಾದದ್ದು
ಡ್ರೋನ್ ಕ್ಯಾಮ್ರಾ ಮಾಡಲ್ಲ ನೀನು ಈಗ.
ಇಲ್ಲ.
ಜನರ ಸ್ಥಿತಿ ಶೋಚನೀಯವಾಗಿದೆ. ಇನ್ನು ವಾಹನ ಸವಾರರಿಗೆ, ಸಾರ್ವಜನಿಕರಿಗೆ ಓಡಾಡಲು ಓಡಾಡಲು ತೊಂದರೆಯಾಗಿದೆ.
ಹೆಲಿಕಾಪ್ಟರ್ ಮಾಡು, ಹೆಲಿಕಾಪ್ಟರ್ ಹಿಂಗ್ ಬಿಡ.
ಅಪಘಾತಗಳು ಜರುಗುತ್ತಿವೆ. ಆದ್ದರಿಂದ ಗುಂಡಿಗಳನ್ನು ಮುಚ್ಚಬೇಕು. ಮಳೆ ನಿಂತ ನಂತರ ಧೂಳು ನಿಯಂತ್ರಣ ಯಂತ್ರ ಬಳಸಿ ಧೂಳು ಹೆಚ್ಚಾಗದಂತೆ ನೋಡಿಕೊಳ್ಳಬೇಕು, ಮಾಡಬೇಕು. ತಗ್ಗು ಪ್ರದೇಶಗಳು ಮೊರಂ ಹಾಕಬೇಕು. ಜಿಟಿ ಜಿಟಿ ಮಳೆಯಿಂದ ಸೊಳ್ಳೆಗಳ ಹೆಚ್ಚುತ್ತಾಗುತ್ತಿದ್ದು, ಸಾಂಕ್ರಾಮಿಕ ರೋಗಗಳು ಹರಡುವ ಸಾಧ್ಯತೆ ಇದೆ.
ಹಲೋ. ಹಾ, ನಮಸ್ತೆ.
ಫಿರಂಗಿ ಮಾಡಿಸಿ ಹಾಗೂ ಮಳೆ ಅವಾಂತರದಿಂದ ಆ- ಆಗಿರುವ ಅವಾಂತರಗಳನ್ನು ಮುಖ್ಯ ಅಧಿಕಾರಿಗಳೊಂದಿಗೆ ತಾವುಗಳು ಖುದ್ದಾಗಿ ಇಪ್- ಇಪ್ಪತ್ತು ವಾರ್ಡುಗಳನ್ನು ವೀಕ್ಷಿಸಿ ಸಾರ್ವಜನಿಕರಿಗೆ ಅನಾನುಕೂಲ.